ಹತ್ತೊಂಬತ್ತನೇ ವರ್ಷದ ಪುಣ್ಯಸ್ಮರಣೆ ಇವತ್ತು. ಅಪ್ಪಾಜಿ ಹತ್ತೊಂಬತ್ತು ವರ್ಷ ನಾವು ಹೇಗೆ ಕಳೆದ್ವಿ ಅಂತ ಗೊತ್ತಾಗ್ತಿಲ್ಲ. ಜನ ಬರ್ತಾನೆ ಇದ್ದಾರೆ, ವರ್ಷ ವರ್ಷ ಜನ ಬಂದು ಪ್ರೀತಿ. ಇನ್ನೇನು ಅಪ್ಪಾಜಿನ ಕೇಳ್ಕೊತಾನೆ, ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಲಿ ನಮ್ಮ ರಾಜ್ಯಕ್ಕೆ ಅಂತ ಅವ್ರನ್ನ ಕೇಳಿಕೊಂಡು ಎಲ್ಲರೂ ಪೂಜೆ ಮಾಡ್ಕೊಂಡು ಹೋಗಿ ಬಂದಿದ್ದೀವಿ. ಅವರ ಆಶೀರ್ವಾದ ಎಲ್ಲರಿಗೂ ಇರಲಿ. ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರ.
ರಾಘಣ್ಣ, ಹತ್ತೊಂಬತ್ತು ವರ್ಷ ಆಯ್ತು, ಆದ್ರೆ ಯಾರು ಕೂಡ ಮರ್ತಿಲ್ಲ, ಮರೆಯೋದು ಇಲ್ಲ. ಇನ್ನೂ ಜನ ಬರ್ತಾನೆ ಇದ್ದಾರೆ, ಆ ಅವ್ರಿಗೆ ನಂಬಿಸಿ ಹೋಗ್ತಾನೆ ಇದ್ದಾರೆ. ಆ ಪ್ರೀತಿಗೆ ಏನ್ ಹೇಳ್ತೀರಾ ರಾಘಣ್ಣ?
ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಅಭಿಮಾನಿ ದೇವರುಗಳು ಅಪ್ಪಾಜಿ ಅವರಿಗೆ ಇರೋದೊಂದು ನಂಟದು, ಅದು ಸಂಬಂಧನೇ ಹಾಗೆ. ಆ ಪ್ರೀತಿ ಹೋಗಲ್ಲ, ವರ್ಷ ವರ್ಷ ಬರ್ತಾನೆ ಇರ್ತಾರೆ.
ಓಕೆ ಅಣ್ಣ, ಬೇರೆ
ಇವತ್ತು ಬೇರೆ ಮನೇಲಿ ಏನಾದ್ರು ಪೂಜೆ, ಅನ್ನದಾನ ಆ ಥರದ್ದು?
ಮನೇಲಿ ಸುಮ್ಮನೆ ಒಂದು ಫೋಟೋ ಹಾಕಿ ಪೂಜೆ ಮಾಡ್ತೀವಮ್ಮ. ಪೂಜೆ ಮಾಡಿ ಬರೋರಿಗೆಲ್ಲ ಊಟ ಗೀಟ ಮಾಡ್ತಾರೆ ಮನೇಲಿ ಅಷ್ಟೇ. ಬಾಕಿ ಏನು ಯಾರನ್ನೂ ಕರೆದಿಲ್ಲಮ್ಮ.
ರಾಘಣ್ಣ, ಏನ್ ನೆನಪಾಗುತ್ತೆ ಅಂದ್ರೆ ಅವರು ಅವತ್ತು ಇಡೀ ಕರ್ನಾಟಕ ಸ್ತಬ್ಧ ಆಗಿತ್ತು ಅವ್ರು ಇಲ್ಲ ಅಂತ ಅಂದಾಗ. ಆ ಇವತ್ತಿಗೂ ಎಷ್ಟೋ ಜನ ಅದನ್ನ ಅರ್ಗಿಸ್ಕೊಳ್ಳೋದಿಲ್ಲ ಅವ್ರಿಲ್ಲ ಅನ್ನೋದನ್ನ.
ಆ ಕ್ಷಣ ಜ್ಞಾಪಿಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತಮ್ಮ. ಅದನ್ನು ಜ್ಞಾಪ್ ಅದನ್ನು ಜ್ಞಾಪಿಸ್ಕೊಳ್ಳಿರೋದೇ ಒಳ್ಳೇದು ಅನ್ಸುತ್ತೆ. ಜ್ಞಾಪಿಸ್ಕೊಂಡ್ರೆ ಕಷ್ಟ ಆಗುತ್ತೆ.
ಹತ್ತೊಂಬತ್ತು ವರ್ಷಗಳ ಇವತ್ತು ಅಣ್ಣ ಅವರು ಆಗಲಿ.
ಹತ್ತೊಂಬತ್ತು ವರ್ಷ ಆಯಿತು.
ಸೊ ಆದರೂ ಅವರ ಒಂದು ಜೊತೆಗಿದ್ದಂಥ ಕಳೆದಂಥ ಒಂದು ಯಾವುದಾದ್ರೂ ನಮ್ಗೆ ಸಾಕಷ್ಟು ನೆನಪುಗಳನ್ನ ಹಂಚ್ಕೊಂಡಿದ್ದೀರಾ ಯಾವುದಾದ್ರೂ?
ಪ್ರತಿ ವರ್ಷ ನೆನ್ಸ್ಕೊತಾನೆ ಇದ್ದೀವಿ.
ಹಾಂ,
ಅವ್ರದ್ದು ಖಾಲಿ ಆಗ್ತಾ ಹೋಗ್ತಾ ಇರುತ್ತೆ. ಪ್ರತಿಯೊಂದು ಕ್ಷಣನೂ ಅವ್ರ ಜೊತೆ ಕಳೆದಿದ್ದು ಒಂದು ಚಿನ್ನದ ಗಳಿಗೆ. ಅವೆಲ್ಲ ಅವೆಲ್ಲ ಮತ್ತೆ ಆಗಲ್ಲ, ನೆನಪುಗಳಲ್ಲಿ ಮಾತ್ರ ಇರ್ತದೆ.
ಈ ವರ್ಷ ಶಿವಣ್ಣ ಅವರು ಅಮೇರಿಕಕ್ಕೆ ಹೋಗಿ ಚಿಕಿತ್ಸೆ ಪಡೆದ ಆರೋಗ್ಯವಾಗಿ ಬಂದಿದ್ದಾರೆ, ಸಿನಿಮಾದಲ್ಲಿ ತೊಡಗಿಸ್ಕೊತಾ ಇದ್ದಾರೆ.
ಎಲ್ರಿಗೂ ಅಷ್ಟೆಲ್ಲ ಚೆನ್ನಾಗಿ ಮಾಡಿ ಅವ್ರು ಮತ್ತೆ ಮಾಡಿ ಮಾಡ್ತಾಯಿದ್ದಾರೆ. ಅವ್ರ ಎನರ್ಜಿಗೆ ಯಾವಾಗಲೂ ಚೆನ್ನಾಗಿರುತ್ತೆ. ಅಪ್ಪಾಜಿ ಆಶೀರ್ವಾದ ಇದೆ, ಅಮ್ಮನ ಆಶೀರ್ವಾದ ಇದೆ. ಅವ್ರು ಇನ್ನೂ ಇನ್ನೂ ಜಾಸ್ತಿ ಪಿಕ್ಚರ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ.
ಮಗನ ಸಿನಿಮಾ ಕೂಡ ಈಗ ರೆಡಿ ಆಗ್ತಾ ಇದೆ, ಏಕಾಸಿ.
ರೆಡಿ ಆಗ್ತಾ ಇದೆ, ಮುಂದೆ ಎರಡು ತಿಂಗಳು ರಿಲೀಸ್ ಆಗುತ್ತೆ.
ಸೊ
ಹ್ಮ್ ಸರಿ ರಾಘಣ್ಣ, thank you.
ಸರಿ ಅಣ್ಣ, ಓಕೆ
ಹತ್ತೊಂಬತ್ತನೇ ವರ್ಷದ ಪುಣ್ಯಸ್ಮರಣೆ ಇವತ್ತು. ಅಪ್ಪಾಜಿ ಹತ್ತೊಂಬತ್ತು ವರ್ಷ ನಾವು ಹೇಗೆ ಕಳೆದ್ವಿ ಅಂತ ಗೊತ್ತಾಗ್ತಿಲ್ಲ. ಜನ ಬರ್ತಾನೆ ಇದ್ದಾರೆ, ವರ್ಷ ವರ್ಷ ಜನ ಬಂದು ಪ್ರೀತಿ. ಇನ್ನೇನು ಅಪ್ಪಾಜಿನ ಕೇಳ್ಕೊತಾನೆ, ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಲಿ ನಮ್ಮ ರಾಜ್ಯಕ್ಕೆ ಅಂತ ಅವ್ರನ್ನ ಕೇಳಿಕೊಂಡು ಎಲ್ಲರೂ ಪೂಜೆ ಮಾಡ್ಕೊಂಡು ಹೋಗಿ ಬಂದಿದ್ದೀವಿ. ಅವರ ಆಶೀರ್ವಾದ ಎಲ್ಲರಿಗೂ ಇರಲಿ. ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರ.
ರಾಘಣ್ಣ, ಹತ್ತೊಂಬತ್ತು ವರ್ಷ ಆಯ್ತು, ಆದ್ರೆ ಯಾರು ಕೂಡ ಮರ್ತಿಲ್ಲ, ಮರೆಯೋದು ಇಲ್ಲ. ಇನ್ನೂ ಜನ ಬರ್ತಾನೆ ಇದ್ದಾರೆ, ಆ ಅವ್ರಿಗೆ ನಂಬಿಸಿ ಹೋಗ್ತಾನೆ ಇದ್ದಾರೆ. ಆ ಪ್ರೀತಿಗೆ ಏನ್ ಹೇಳ್ತೀರಾ ರಾಘಣ್ಣ?
ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಅಭಿಮಾನಿ ದೇವರುಗಳು ಅಪ್ಪಾಜಿ ಅವರಿಗೆ ಇರೋದೊಂದು ನಂಟದು, ಅದು ಸಂಬಂಧನೇ ಹಾಗೆ. ಆ ಪ್ರೀತಿ ಹೋಗಲ್ಲ, ವರ್ಷ ವರ್ಷ ಬರ್ತಾನೆ ಇರ್ತಾರೆ.
ಓಕೆ ಅಣ್ಣ, ಬೇರೆ
ಇವತ್ತು ಬೇರೆ ಮನೇಲಿ ಏನಾದ್ರು ಪೂಜೆ, ಅನ್ನದಾನ ಆ ಥರದ್ದು?
ಮನೇಲಿ ಸುಮ್ಮನೆ ಒಂದು ಫೋಟೋ ಹಾಕಿ ಪೂಜೆ ಮಾಡ್ತೀವಮ್ಮ. ಪೂಜೆ ಮಾಡಿ ಬರೋರಿಗೆಲ್ಲ ಊಟ ಗೀಟ ಮಾಡ್ತಾರೆ ಮನೇಲಿ ಅಷ್ಟೇ. ಬಾಕಿ ಏನು ಯಾರನ್ನೂ ಕರೆದಿಲ್ಲಮ್ಮ.
ರಾಘಣ್ಣ, ಏನ್ ನೆನಪಾಗುತ್ತೆ ಅಂದ್ರೆ ಅವರು ಅವತ್ತು ಇಡೀ ಕರ್ನಾಟಕ.
Karnataka ಸ್ತಬ್ಧ ಆಗಿತ್ತು ಅವ್ರಿಲ್ಲ ಅಂತ ಅಂದಾಗ. ಆ, ಇವತ್ತಿಗೂ ಎಷ್ಟೋ ಜನ ಅದನ್ನ ಅರ್ಗಿಸ್ಕೊಳ್ಳೋದಿಲ್ಲ ಅವ್ರಿಲ್ಲ ಅನ್ನೋದನ್ನ.
ಆ ಕ್ಷಣ ಜ್ಞಾಪಿಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತಮ್ಮ. ಅದನ್ನು ಜ್ಞಾಪ್ ಅದನ್ನು ಜ್ಞಾಪಿಸ್ಕೊಳ್ಳಿರೋದೇ ಒಳ್ಳೇದು ಅನ್ಸುತ್ತೆ. ಜ್ಞಾಪಿಸ್ಕೊಂಡ್ರೆ ಕಷ್ಟ ಆಗುತ್ತೆ.
ಹತ್ತೊಂಬತ್ತು ವರ್ಷಗಳ ಇವತ್ತು ಅಣ್ಣವರು ಆಗಲಿ.
ಹತ್ತೊಂಬತ್ತು ವರ್ಷ ಆಯಿತು.
ಸೊ ಆದರೂ ಅವರ ಒಂದು ಜೊತೆಗಿದ್ದಂಥ ಕಳೆದಂಥ ಒಂದು ಯಾವುದಾದ್ರೂ ನಮ್ಗೆ ಸಾಕಷ್ಟು ನೆನಪುಗಳನ್ನ ಹಂಚ್ಕೊಂಡಿದ್ದೀರಾ ಯಾವುದಾದ್ರೂ?
ಪ್ರತಿ ವರ್ಷ ನೆಂಚ್ಕೊತಾನೆ ಇದ್ದೀವಿ.
ಹಾಂ.
ಅವ್ರದ್ದು ಖಾಲಿ ಆಗ್ತಾ ಹೋಗ್ತಾ ಇರುತ್ತೆ. ಪ್ರತಿಯೊಂದು ಕ್ಷಣನೂ ಅವ್ರ ಜೊತೆ ಕಳೆದಿದ್ದು ಒಂದು ಚಿನ್ನದ ಗಳಿಗೆ. ಅವೆಲ್ಲ ಅವೆಲ್ಲ ಮತ್ತೆ ಆಗಲ್ಲ, ನೆನಪುಗಳಲ್ಲಿ ಮಾತ್ರ ಇರ್ತದೆ.
ಈ ವರ್ಷ ಶಿವಣ್ಣ ಅವರು ಅಮೆರಿಕಕ್ಕೆ ಹೋಗಿ ಚಿಕಿತ್ಸೆ ಪಡೆದ ಆರೋಗ್ಯವಾಗಿ ಬಂದಿದ್ದಾರೆ, ಸಿನಿಮಾದಲ್ಲಿ ತೊಡಗಿಸ್ಕೊತಾ ಇದ್ದಾರೆ.
ಎಲ್ರಿಗೂ ಅಷ್ಟೆಲ್ಲ ಚೆನ್ನಾಗಿ ಮಾಡಿ ಅವ್ರು ಮತ್ತೆ ಮಾಡಿ ಮಾಡ್ತಾ ಇದ್ದಾರೆ. ಅವ್ರ ಎನರ್ಜಿಗೆ ಯಾವಾಗಲೂ ಚೆನ್ನಾಗಿರುತ್ತೆ. ಅಪ್ಪಾಜಿ ಆಶೀರ್ವಾದ ಇದೆ, ಅಮ್ಮನ ಆಶೀರ್ವಾದ ಇದೆ. ಅವ್ರು ಇನ್ನೂ ಇನ್ನೂ ಜಾಸ್ತಿ ಪಿಕ್ಚರ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ.
ಮಗನ ಸಿನಿಮಾ ಕೂಡ ಈಗ ರೆಡಿ ಆಗ್ತಾ ಇದೆ, ಏಕಾ ಸಿನಿಮಾ.
ರೆಡಿ ಆಗ್ತಾ ಇದೆ, ಮುಂದೆ ಎರಡು ತಿಂಗಳು ರಿಲೀಸ್ ಆಗುತ್ತೆ.
ಸೊ
ಹ್ಮ್, ಸರಿ ರವಿ, thank you.
ಸರಿ ಅಣ್ಣ, ಓಕೆ.